ನೋಡಿ, ಈ ಕುಡಿದ ಮತ್ತಿನಲ್ಲಿ ಪರಿಜ್ಞಾನವೇ ಇರಲ್ಲ. ಏನ್ ಮಾಡ್ತಾ ಇದೀವಿ, ಬಿಟ್ಟಿದೀವಿ, ಜಗಳ ಮಾಡಿದ್ದಾರೆ. ಆ ಜಗಳ ಮಾಡುವಂತಹ ಸಂದರ್ಭದಲ್ಲಿ ಕೊಲೆ ಮಾಡ್ಬಿಟ್ಟಿದ್ದಾರೆ. ಕುಡಿದ ಮತ್ತಲ್ಲಿ ಸ್ನೇಹಿತರಿಬ್ಬರ ಮಧ್ಯೆ ಜಗಳ ಆಗಿದೆ. ಈ ಕಾರು ಮಾರಾಟದ ಹಣಕಾಸಿನ ವ್ಯವಹಾರ, ಅದಕ್ಕೆ ಸಂಬಂಧಪಟ್ಟಂತೆ ಜಗಳ ಆಗಿತ್ತು. ಜಗಳ ವಿಕೋಪಕ್ಕೆ ತಿರುಗ್ತಾ ಇದ್ದಂತೆ ಕೊಲೆಯಲ್ಲಿ ಅಂತ್ಯಗೊಳಿಸಿದ್ದಾರೆ. ಸ್ನೇಹಿತರಿಬ್ಬರ ಜಗಳ ಓರ್ವನ ಕೊಲೆಯಲ್ಲಿ ಅಂತ್ಯ ಆಗಿದೆ. ಬೆನಕಟ್ಟಿ ಗ್ರಾಮದ ಹೊಲದಲ್ಲಿ ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇದು. ಮೂವತ್ತೆರಡು ವರ್ಷದ ಮಾಲ್ತೇಶ್ ದಾಸಪ್ಪನವರು ಅಂತ ಹೇಳಿ ಕೊಲೆಯಾದಂತಹ ವ್ಯಕ್ತಿ ಚಿನ್ನಪ್ಪ ಬೆಣ್ಣೂರು ಕೊಲೆ ಮಾಡಿರುವಂತಹ ಆರೋಪಿ. ನೋಡಿ, ಗುದ್ಲಿಯಿಂದ ತಲೆಗೆ ಹೊಡೆದಿದ್ದಾನೆ. ಹೊಡೆದ ತಕ್ಷಣ ರಕ್ತಸ್ರಾವ ಆಗಿದೆ. ಅಲ್ಲೇ ಉಸಿರನ್ನ ಚೆಲ್ಬಿಟ್ಟಿದ್ದಾನೆ ಮಾಲ್ತೇಶ ದಾಸಪ್ಪನವರು ಅಂತ ಹೇಳಿ. ಮೂವತ್ತೆರಡು ವರ್ಷ ಆತನಿಗೆ. ಈ ಕಾರು ಮಾರಾಟ ವಿಚಾರಕ್ಕೆ ಗಲಾಟೆಯಾದಂತಹ ಜಗಳ ಆಗಿದೆ. ತದನಂತರ ಕೊಲೆಯಲ್ಲಿ ಅಂತ್ಯ ಆಗಿದೆ. ಈ ಚಿನ್ನಪ್ಪ ಬೆಣ್ಣೂರು ಇದ್ದಾನಲ್ಲ, ಈ ಆರೋಪಿ ಕೊಲೆ ಮಾಡಿದ್ದಾನೆ. ಕುತ್ತಲಿಯಿಂದ ತಲೆಗೆ ಹೊಡೆದು ಹತ್ಯೆ ಮಾಡಿದ್ದಾನೆ. ಮಾಲ್ತೇಶನ ಕಾರನ್ನ ಚಿನ್ನಪ್ಪ ಮಾರಾಟ ಮಾಡಿಸಿದ. ಬಂದ ಹಣವನ್ನ ಮಾಲ್ತೇಶನಿಗೆ ಸರಿಯಾಗಿ ಕೊಟ್ಟಿರ್ಲಿಲ್ಲ. ಆಬ್ವಿಯಸ್ಲಿ ಕೋಪ ಬಂದಿರುತ್ತೆ, ಕೇಳಿರ್ತಾನೆ, ಎಲ್ಲಪ್ಪ ನನ್ ದುಡ್ಡು ಅಂತ ಹೇಳಿ. ಸೊ ಹಾಗಾಗಿ ಕೇಳಕ್ ಹೋದಂತಹ ಸಂದರ್ಭದಲ್ಲಿ ಕುಡಿದು ಬಿಟ್ಟಿರ್ತಾನೆ. ಏನ್ ಅಂದ್ರೆ ಪರಿಜ್ಞಾನವೇ ಇರ್ಲಿಲ್ಲ ಆತನಿಗೆ. ನಾನು ಏನ್ ಮಾಡ್ತಾ ಇದ್ದೀನಿ, ಬಿಟ್ಟಿದ್ದೀನಿ. ಅಲ್ಲೇ ಪಕ್ಕದಲ್ಲಿ ಒಂದು ಗುದ್ಲಿ ಇತ್ತು, ಅದನ್ನ ತೆಗೆದುಕೊಂಡು ಮುಖಕ್ಕೆ ಹೊಡೆದಿದ್ದಾನೆ. ರಕ್ತಸ್ರಾವ ಆಗಿದೆ. ಅಲ್ಲೇ ಉಸಿರನ್ನ ಚೆಲ್ಲಿದ್ದಾನೆ ಮಾಲ್ತೇಶ್. ಆಗ ಕೇಳಿದಾನೆ, ಹಣ ಕೊಡು ಹಣ ಕೊಡು ಅಂತ ಹೇಳಿ ಕೇಳಿದಾಗ ಜಗಳ ಶುರುವಾಗಿದೆ. ಈಗ ಕೊಲೆಯಲ್ಲಿ ಅಂತ್ಯ ಆಗಿದೆ. ಸ್ಥಳಕ್ಕೆ ಬಾಗಲಕೋಟೆ ಗ್ರಾಮೀಣ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿದ್ದಾರೆ. ನಿನ್ನೆ ನಡೆದಿರುವಂತಹ ಘಟನೆ ಇದು. ರಾತ್ರಿ ಕುಡಿದ ಮತ್ತಿನಲ್ಲಿ ಜಗಳ ಆಗಿ ಕೊಲೆಯಲ್ಲಿ ಅಂತ್ಯವಾಗಿದೆ.